ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ರಾಮ್ ಬಡ್ಗೇರ್. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿ ಎಬ್ಬಿಸಿರುವಂತಹ ಸುದ್ದಿ, CM Siddaramaiah ರಾಜೀನಾಮೆ ಕೊಡ್ತಾರಾ, ಏನ್ ಕತೆ ಅಂತ ಹೇಳಿ. ರಾಜೀನಾಮೆ ಕೊಡಬೇಕು ಅಂತ ಬಿಜೆಪಿಯವರು ಅಧಿಕೃತವಾಗಿ ಅಥವಾ ಬಹಿರಂಗವಾಗಿ ಆಗ್ರಹ ಮಾಡೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಆದರೆ ಒಳ ಒಳಗೇನೆ Siddaramaiah ನವರನ್ನ ಕೆಳಗಿಳಿಸುವುದಕ್ಕೆ ತಂತ್ರಗಾರಿಕೆ ನಡೀತಾ ಇದೆ ಅನ್ನೋದು ಕೂಡ ಒಂದಿಷ್ಟು ಸುದ್ದಿಗಳಾಗ್ತಾ ಇದ್ದಾವೆ. ಆದರೆ ಈಗ ಬರ್ತಾ ಇರುವಂಥ ಈ ಸುದ್ದಿ ನಿಮ್ಮನ್ನೆಲ್ಲ ಅಚ್ಚರಿಗೀಡು ಮಾಡುತ್ತೆ. ಏನು ಸುದ್ದಿ? ಆ ಸುದ್ದಿ ಬೇರೆ ಏನೂ ಅಲ್ಲ, Siddaramaiah ನವರ ತಲೆದಂಡಕ್ಕೆ 1000 ಕೋಟಿ ರೂಪಾಯಿ ಖರ್ಚು ಮಾಡೋದಕ್ಕೂ ಒಬ್ಬ ನಾಯಕ ಮುಂದಾಗಿದ್ದಾರೆ ಅಂತ ಹೇಳಿ. 1000 ಕೋಟಿ ರೂಪಾಯಿ ಖರ್ಚಾದ್ರೂ ಪರವಾಗಿಲ್ಲ, Siddaramaiah ನವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು, ಆ ಸ್ಥಾನದಿಂದ ಕೆಳಗಿಳಿಯಬೇಕು ಅಷ್ಟೇ, 1000 ಕೋಟಿ ಖರ್ಚು ಮಾಡೋಣ ಬೇಕಾದ್ರೆ ಅಂತ ಹೇಳ್ತಾ ಇದ್ದಾರಂತೆ. ಈ ವಿಚಾರವನ್ನ ಹೇಳಿರುವುದು ಬೇರೆ ಯಾರೂ ಅಲ್ಲ, ಅಂದ್ರೆ ಈ 1000 ಕೋಟಿ ಮ್ಯಾಟರ್ ಅನ್ನ ಹೇಳಿರುವುದು, ಈಗ ಬಾಂಬ್ ಸಿಡಿಸಿರೋದು ಬಿಜೆಪಿಯ ನಾಯಕರೊಬ್ರು. ಹಾಗಾದ್ರೆ ಏನ್ ಕತೆ ಇದು? ಈ ರೀತಿಯಾಗಿ ಪ್ಲಾನ್ ಮಾಡಿರೋದು ಬಿಜೆಪಿ ನಾಯಕರ ಅಥವಾ ಕಾಂಗ್ರೆಸ್ನ ನಾಯಕರ? ಬಹಳ ಪ್ರಮುಖವಾಗಿ Siddaramaiah ತಲೆದಂಡಕ್ಕೆ 1000 ಕೋಟಿ ಖರ್ಚು ಮಾಡೋದಕ್ಕೂ ಒಬ್ರು ಮುಂದಾಗಿದ್ದಾರೆ. ಸಿದ್ದು ಕುರ್ಚಿ ಖಾಲಿ ಮಾಡೋದಕ್ಕೆ 1000 ಕೋಟಿಯನ್ನ ಖರ್ಚು ಮಾಡ್ತೀನಿ, ಖಾಲಿ ಆಗ್ಬೇಕಷ್ಟೇ ಕುರ್ಚಿ. ಆಪರೇಷನ್ ಸಿದ್ದು ಹಟಾವೋಗೆ 1000 ಕೋಟಿ. ಆಪರೇಷನ್ ಕಮಲ ನೋಡಿದೀವಿ, ಆಪರೇಷನ್ ಇನ್ನೇನೋ ನೋಡಿದೀವಿ, ಆದ್ರೆ ಆಪರೇಷನ್ ಸಿದ್ದು ಹಟಾವೋ, ಸಿದ್ದು ಹಟಾವೋ ಆಗ್ಬೇಕಷ್ಟೇ, 1000 ಕೋಟಿ ನಾನು ಕೊಡ್ತೀನಿ. ಕಮಲ ಜೊತೆ ಕೈ ಕುಲುಕಿದ 1000 ಕೋಟಿ ವೀರ, ಬಿಜೆಪಿ ಜೊತೆಗೆ 1000 ಕೋಟಿ ವೀರನೊಬ್ಬ ಕೈ ಕುಲುಕಿದಾನಂತೆ. ಹಾಗಾದ್ರೆ ಯಾರದು 1000 ಕೋಟಿ ವೀರ? ಸಹಜವಾಗಿ ಒಂದು ಪ್ರಶ್ನೆ, ನಿಮಗೂ ಕೂಡ ಒಂದು ಅಂದಾಜು ಬರ್ತಾ ಇರುತ್ತೆ, ಇದೇ ಇವರೇ ಇರಬಹುದಾ, ಇದೇ ನಾಯಕನಿರಬಹುದಾ? ಸಹಜವಾಗಿದ್ದೇ ಇರುತ್ತೆ. ಬಿಜೆಪಿ ವಿರುದ್ಧವೇ ಯತ್ನಾಳ್ 1000 ಕೋಟಿ ಬಾಂಬ್ ಸಿಡಿಸಿದ್ದಾರೆ. ಯತ್ನಾಳ್ ಇತ್ತೀಚಿನ ದಿನಗಳಲ್ಲಿ ಫುಲ್ ಆಕ್ಟಿವ್ ಆಗ್ಬಿಟ್ಟಿದ್ದಾರೆ. ಅದರಲ್ಲೂ Siddaramaiah ನವರ ಮೂಡಾ ಪ್ರಕರಣದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಏನೇನ್ ನಡೀತಾ ಇದೆ ಅಂತ ಹೇಳಿ ಬಹಿರಂಗವಾಗಿಯೇ ಹೇಳ್ಬಿಡ್ತಾರೆ. ಈಗ ಹೊಸ ಬಾಂಬ್ ಸಿಡಿಸಿದ್ದಾರೆ Siddaramaiah ನವರನ್ನ ಅಥವಾ ಅವರ ತಲೆದಂಡಕ್ಕೆ, ತಲೆದಂಡ ಆದ್ರೆ 1000 ಕೋಟಿ ಕೊಡ್ತೀವಿ ಅಥವಾ ಖರ್ಚಾಗಲಿ ಅಂತ ಹೇಳ್ತಾ ಇದ್ದಾರಂತೆ ಒಬ್ಬ ನಾಯಕ. ಏನ್ ಕತೆ ಇದು? ಪಿನ್ ಟು ಪಿನ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸಿದ್ದುನ ಕೆಳಗಿಳಿಸಲು ಕೈ ಕಮಲ ಜಂಟಿ ತಂತ್ರವನ್ನ ಮಾಡ್ತಾ ಇದ್ದಾವೆ. ಅರೆ, ಬಿಜೆಪಿಯವರು ಆಗ್ರಹಿಸೋದಕ್ಕೂ ಒಂದು ಕಾರಣ ಇದೆ, ಒಂದು ರೀಸನ್ ಇದೆ, ಓಕೆ ಅಂತ ಅನ್ಬೋದು. ಆದರೆ ಕೈ ನಾಯಕರು, ಸ್ವಪಕ್ಷದ ನಾಯಕರು ಕೂಡ Siddaramaiah ನವರನ್ನ ಕೆಳಗಿಳಿಸೋದಕ್ಕೆ ಮುಂದಾಗಿದ್ದಾರೆ ಅಂದ್ರೆ ಏನ್ರಿ ಅರ್ಥ? ಕಾಂಗ್ರೆಸ್ನವರು ಬಿಜೆಪಿ ಜೊತೆ ಕೈ ಜೋಡಿಸಿದ್ದಾರೆ.
ಬಿಜೆಪಿ ಪ್ರಭಾವಿ ಕಾಂಗ್ರೆಸ್ ಪ್ರಭಾವಿ ಮಧ್ಯೆ ಡೀಲ್ ಆಗಿದೆಯಂತೆ. ಪ್ರಭಾವಿ ಅಂತ ಅಂದ್ರೆ MLA ಅಲ್ಲ, ದೊಡ್ಡ ದೊಡ್ಡವರಿದ್ದಾರೆ. ಇಮ್ಯಾಜಿನ್ ಮಾಡ್ಕೊಳ್ಳಿ ಯಾರು ನಿಮ್ಮ ಕಣ್ಣು ಮುಂದೆ ಬರಬಹುದು ಅಂತ, ದೊಡ್ಡ ದೊಡ್ಡವರಿದ್ದಾರೆ. ಕಾಂಗ್ರೆಸ್ನ ಪ್ರಭಾವಿ ಮತ್ತು ಬಿಜೆಪಿಯ ಪ್ರಭಾವಿ ಇಬ್ಬರೂ ಕೂಡ ಕೈ ಜೋಡಿಸಿದಾರಂತೆ, ಅದು ಕೂಡ siddaramaiah ನವರನ್ನ ಕೆಳಗಿಳಿಸುವ ಸಲುವಾಗಿ. ಸಿದ್ದು ಹಟಾವೋ ಆಪರೇಷನ್ಗೆ 1000 ಕೋಟಿ ಮೀಸಲಿಟ್ಟಿದಾರಂತೆ. ಇವರಿಬ್ಬರು ಸೇರಿ siddaramaiah ನವರನ್ನ ಕೆಳಗಿಳಿಸಬೇಕು ಶತಾಯ ಗತಾಯ ಅಂತ ಹೇಳಿ 1000 ಕೋಟಿ ರೂಪಾಯಿ ಖರ್ಚಾದ್ರೂ ಪರವಾಗಿಲ್ಲ ಅಂತ 1000 ಕೋಟಿ ರೂಪಾಯಿಯನ್ನ ಮೀಸಲಿಟ್ಟಿದಾರಂತೆ. ಕೈ ಕಮಲ ನಾಯಕರ ಜಂಟಿ ತಂತ್ರದಿಂದ ಮೂಡ ಬ್ಲಾಸ್ಟ್ ಆಗಿದೆ. siddaramaiah ನವರು ಇಷ್ಟು ವರ್ಷಗಳ ರಾಜಕೀಯ ಮಾಡ್ಕೊಂಡು ಬಂದಿದ್ದಾರೆ, ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ, ಅವರ ಬಿಳಿ ಶರ್ಟ್ ಮೇಲೆ ಮಸಿನೇ ಇರಲಿಲ್ಲ. ಆದರೆ ಈಗ ಆ ಬಿಳಿ ಶರ್ಟ್ ಕಪ್ಪು ಮಸಿಯಾಗಿ ಹೋಗ್ಬಿಟ್ಟಿದೆ. ಆ ರೀತಿಯಾಗಿ ಬಿಂಬಿಸ್ತಾ ಇದ್ದಾರೆ. ಮೂಡಾ ಪ್ರಕರಣವನ್ನ ಬ್ಲಾಸ್ಟ್ ಮಾಡಿಬಿಟ್ಟಿದ್ದಾರೆ ಇಡೀ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ. ಅದರ ಹಿಂದೆ ಕೇವಲ ಬಿಜೆಪಿಯವರು ಮಾತ್ರ ಇಲ್ಲ, ಕಾಂಗ್ರೆಸ್ನ ನಾಯಕರು ಕೂಡ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಿದ್ದು ಅಧಿಕಾರ ಪೂರ್ಣಗೊಳಿಸಬಾರದು ಅನ್ನೋದೇ ಅಜೆಂಡಾ. siddaramaiah ನವರು ಯಾವಾಗಲೂ ಅಂದ್ರೆ ಮೊದಲ ಬಾರಿ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲೂ ಕೂಡ 5 ವರ್ಷ ಪರಿಪೂರ್ಣವಾದಂಥ ಆಡಳಿತವನ್ನ ಕೊಟ್ಟರು. ಈ ಬಾರಿಯೂ ಕೂಡ ನಾನೇ 5 ವರ್ಷ ಮುಖ್ಯಮಂತ್ರಿ ಆಗಿರ್ತೇನೆ ಅಂತ ಹೇಳಿ ಬಹಿರಂಗವಾಗಿಯೇ ಅವರೇ ಘಂಟಾಘೋಷವಾಗಿ ಹೇಳಿಕೆಯನ್ನ ಕೊಟ್ಬಿಟ್ಟಿದ್ದಾರೆ. ಆದ್ರೆ ಇವರ ಅಜೆಂಡಾ ಏನು? 1000 ಕೋಟಿ ಮೀಸಲಿಟ್ಟವರ ಅಜೆಂಡಾ ಏನು? siddaramaiah ನವರು 5 ವರ್ಷ ಅಧಿಕಾರ ಪೂರ್ಣಗೊಳಿಸಬಾರದು, ಅದೇ ಅಜೆಂಡಾ ಅವರದ್ದು. ಅದಕ್ಕೆ ಬೇಕಾದಷ್ಟು ಖರ್ಚಾಗ್ಲಿ. ಲೋಕಾಯುಕ್ತ ಪ್ಲಸ್ ಸಿಬಿಐ ಪ್ಲಸ್ ಇಡಿಯಲ್ಲಿ ಸಿದ್ದು ಸಿಲುಕಿಸೋ ಪ್ಲಾನ್. ಒಂದೇ ಸಂಸ್ಥೆ ಆದ್ರೆ ಆಗಲ್ಲ, ಹೆಂಗೋ ಹೊರಗಡೆ ಬಂದ್ಬಿಡ್ತಾರೆ. ಲೋಕಾಯುಕ್ತದಲ್ಲೂ ತನಿಖೆ ಆಗಲಿ, ಇಡಿಯಲ್ಲೂ ತನಿಖೆ ಆಗಲಿ, ಜೊತೆಗೆ ಸಿಬಿಐನಲ್ಲೂ ತನಿಖೆ ಆಗಬೇಕು. siddaramaiah ನವರ ಮೂಡ ಪ್ರಕರಣ ಕಾನೂನಿನ ಕುಣಿಕೆಯನ್ನ ಬಿಗಿಗೊಳಿಸೋದು ಇವರ ಪ್ಲಾನ್ ಆಗಿದೆ. ಸ್ವಪಕ್ಷದ ನಾಯಕನ ಪ್ಲಾನ್ ಅನ್ನ ಬಿಚ್ಚಿಟ್ಟಿದ್ದಾರೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ಯಾರು ಅಂತ ಹೇಳಿ ಅವ್ರು ಹೇಳಿಲ್ಲ. ಯಾರು ಆ ನಾಯಕ? 1000 ಕೋಟಿಯನ್ನ ಕೊಡುವುದಕ್ಕೂ ಸಿದ್ಧರಾಗಿರುವಂತ ಆ ನಾಯಕ ಯಾರು ಅಂತ ಹೇಳಿ ಹೇಳಿಲ್ಲ. ಯಾರಿರಬಹುದು ಅಂತ ಹೇಳಿ ನಾವು ಕಲ್ಪನೆ ಮಾಡ್ಕೊಳ್ಬಹುದು, ಆದ್ರೆ ಬಾಯ್ಬಿಟ್ಟು ಹೇಳಕ್ ಸಾಧ್ಯ ಆಗಲ್ಲ. Because ಅಲ್ಲಿ ಕೆಲವರ ಹೆಸರುಗಳನ್ನ ಇಂಥ ಒಂದು ಆರೋಪದಲ್ಲಿ ನಾವು ಹೇಳಿಬಿಟ್ರೆ ಅದು ಕೇಸ್ ಆಗೋಗ್ಬಿಡುತ್ತೆ. ಹಾಗಾಗಿನೇ ಯತ್ನಾಳ್ ಅವರು ಕೂಡ ಸೈಲೆಂಟ್ ಆಗಿದ್ದಾರೆ. ಯತ್ನಾಳ್ ಕೇವಲ ಗಾಳಿಯಲ್ಲಿ ಗುಂಡು ಹಾರಿಸಿದಾರಾ ಅಥವಾ ಇದು ನಿಜಾನ ಅನ್ನೋ ಕುತೂಹಲ ಸಹಜವಾಗಿದ್ದೇ ಇದೆ. 1000 ಕೋಟಿ siddaramaiah ನವರನ್ನ ಕೆಳಗಿಳಿಸುವ ಸಲುವಾಗಿ ಖರ್ಚು ಮಾಡೋದಕ್ಕೆ ಮುಂದಾಗ್ತಾರೆ ಅಂದ್ರೆ ಅದರ ಹಿಂದೆ ಒಂದು ದೊಡ್ಡ ರಾಜಕೀಯ ಷಡ್ಯಂತ್ರ ಇರುತ್ತೆ, ರಾಜಕೀಯವಾಗಿ ಲಾಭ ಇರುತ್ತೆ. ಸುಮ್ಮನೆ ಯಾರು ಖರ್ಚು ಮಾಡೋದಕ್ಕೆ ಮುಂದಾಗಲ್ಲ ರೀ. siddaramaiah ನವರಂತ ಒಬ್ಬ ನಾಯಕನನ್ನ, ಬಲಿಷ್ಠ ನಾಯಕನನ್ನ ಕೆಳಗಿಳಿಸುವುದಷ್ಟು ಸುಲಭನಾ?
ಅವರು ಯಾರಿಗೂ ಎದುರಲ್ಲ, ಅದು ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಹಾಗಾಗಿ ಈಗ ಚಾನ್ಸ್ ಸಿಕ್ಕಿದೆ, 5 ವರ್ಷ ಪರಿಪೂರ್ಣ ಆಡಳಿತ ಮಾಡಬಾರ್ದು siddaramaiah ನವರು ಅಂತ ಹೇಳಿ ನಿರ್ಧಾರವನ್ನ ಮಾಡಿದ್ದಾರೆ ಇವರು ವಿರೋಧಿಗಳು. ಬಹಳ ಆಶ್ಚರ್ಯ ಏನು ಅಂತ ಅಂದ್ರೆ, ಬಿಜೆಪಿಯವರು ಮಾತ್ರ ಅಲ್ಲ, ಕಾಂಗ್ರೆಸ್ನಲ್ಲೂ ಕೂಡ ಒಬ್ಬ ನಾಯಕರಿದ್ದಾರಂತೆ. 1000 ಕೋಟಿ ಖರ್ಚಾಗ್ಲಿ siddaramaiah ನವರು ಪರಿಪೂರ್ಣ 5 ವರ್ಷ ಆಡಳಿತ ಮಾಡಬಾರದು, ಎಷ್ಟಾದರೂ ಆಗಲಿ, ಏನು ಬೇಕಾದರೂ ಆಗಲಿ, ಲೋಕಾಯುಕ್ತ ಅಲ್ಲದೆ CBI ತನಿಖೆ ಆಗಲಿ, ED ತನಿಖೆಯೂ ಕೂಡ ಆಗಲಿ, ಒಟ್ಟು siddaramaiah ನವರು ಕೆಳಗಿಳಿಬೇಕು ಅನ್ನೋದೇ ಇವರ ಅಜೆಂಡಾ. ಯಾರಾಗಿರ್ಬೋದು ಹಾಗಾದ್ರೆ ಅನ್ನೋದೇ ಈಗಿರುವಂಥ ಯಕ್ಷ ಪ್ರಶ್ನೆ. ಇನ್ನಷ್ಟು ದಿನಗಳಲ್ಲಿ ಯತ್ನಾಳ್ ಅದು ಹೆಸರನ್ನು ಕೂಡ ಹೇಳುವಂಥ ಸಾಧ್ಯತೆ ಇದೆ. ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.